ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಪಶ್ಚಾತ್ತಾಪ ಪಾರ್ಟ್ ತ್ರೀ. ತನ್ವಿ ಮತ್ತು ರಿಷಬ್ ಶತ್ರುಗಳಂತೆ ನಡೆದುಕೊಳ್ಳುತ್ತಿದ್ದರು. ಕಾಲೇಜಿನಲ್ಲಿ ಡಿಬೇಟ್ ಇರುತ್ತಿತ್ತು. ತನ್ವಿ ಅದರಲ್ಲಿ ಭಾಗವಹಿಸುತ್ತಿದ್ದಳು. ಒಂದು ಸಲ ಅವಳ ಮೈಕ್ ಆಫ್ ಮಾಡಿ ತುಂಬ ಸತಾಯಿಸಿದ್ದನು ರಿಷಿ. ತನ್ವಿ ಅದರ ಸೇಡನ್ನು ತೀರಿಸಿಕೊಳ್ಳಲು ಒಂದು ಸಲ ಇಡೀ ಕಾಲೇಜು ಸೇರಿದಾಗ ಆಡಿಟೋರಿಯಂನಲ್ಲಿ ಯಾವುದೋ ಒಂದು ಅನೌನ್ಸ್ಮೆಂಟ್ ರಿಷಿ ಕೈಯಲ್ಲಿ ಮಾಡಿಸುವಾಗ ಮೊದಲನೇ ಸಾಲಿನಲ್ಲಿ ನಾನು ಗಂಡಸಲ್ಲ ಎನ್ನುವ ಪದವನ್ನು ಸೇರಿಸಿ ಆ ಪೇಪರ್ ಅವನ ಕೈಯಲ್ಲಿ ಓದಲು ಕೊಟ್ಟಿದ್ದಳು. ಆ ಅನೌನ್ಸ್ಮೆಂಟ್ ಓದುತ್ತಾ ಈ ವಾಕ್ಯವನ್ನು ಸರಿಯಾಗಿ ಗಮನಿಸದೆ ರಿಷಿ ಓದುತ್ತಾನೆ. ನಾನು ಗಂಡಸಲ್ಲ ಎಂದು ರಿಷಿ ಓದಿದ ವಾಕ್ಯಗಳನ್ನು ಕೇಳಿದ ಎಲ್ಲ ವಿದ್ಯಾರ್ಥಿಗಳು ಒಕ್ಕೊರಲಿನಿಂದ ಕಿರುಚಿ, ಹೌದೇನೋ ನೀನು ಗಂಡಸಲ್ವಾ ಎನ್ನುವ ಮೂಲಕ ರಿಷಿಗೆ ಅವಮಾನ ಮಾಡಿದ್ದರು. ಅವನು ಕೋಪದಿಂದ ತನ್ವಿಯ ಕಡೆ ನೋಡಲು ಅವಳು ನಕ್ಕ ಪರಿ ಅವನಿಗೆ ಬೆಂಕಿಯಲ್ಲಿ ತುಪ್ಪ ಸುರಿದ ಹಾಗಿತ್ತು. ಇದೇ ವಿಷಯ ಇಟ್ಟುಕೊಂಡು ಯಾವಾಗಲೂ ತನ್ವಿಗೆ ಹೆದರಿಸುತ್ತಿದ್ದನು. ಲೇ ಬುಲ್ಬುಲ್, ತುಂಬ ಹಾರಾಡ್ತಾ ಇದ್ದೀಯ ಕಣೇ, ನೋಡುತ್ತಿರು, ಒಂದು ದಿನ ನಾನು ಗಂಡಸು ಹೌದಾ ಅಲ್ವಾ ಅನ್ನೋದನ್ನ ತೋರಿಸ್ತೀನಿ, ಟೈಮ್ ಬರಲಿ ಎಂದು ಅವಳನ್ನ ಗೋಡೆಗೆ ಒತ್ತಿ ಹಿಡಿದು ಹೇಳಿದ್ದನು. ಆಗ ಹುಸಿ ಧೈರ್ಯ ತೆಗೆದುಕೊಂಡು ನೋಡ್ತೀನಿ ಹೋಗಲೋ ಎಂದಿದ್ದ ತನ್ವಿಗೆ ಸ್ವಲ್ಪ ಭಯವೂ ಕೂಡಿತ್ತು. ಅವನು ಏನು ಮಾಡುತ್ತಾನೆ ಎಂದು ಸುಮ್ಮನೆ ಇದ್ದಳು. ರಿಷಿ ಸುಮ್ಮ ಸುಮ್ಮನೆ ಅವಳ ಕ್ಲಾಸ್ ಮುಂದೆ ನಿಂತು ಅವಳು ಪಾಠ ಕೇಳುವಾಗ, ಸರ್, ಮಿಸ್ ತನ್ವಿ ಅಂತ ಯಾರಿದ್ದಾರೆ, ಪ್ರಿನ್ಸಿಪಲ್ ಅವರನ್ನು ಕರೆಯುತ್ತಾ ಇದ್ದಾರೆ ಎಂದು ಹೇಳಿ ಅವಳು ಕ್ಲಾಸ್ನಿಂದ ಹೊರಗೆ ಬಂದ ಕೂಡಲೇ ತನ್ವಿ ಪ್ರಿನ್ಸಿಪಲ್ ಲೈಬ್ರರಿಯಲ್ಲಿ ಇದ್ದರು ಎನ್ನುವುದು. ಅವಳು ಅಲ್ಲಿ ಹೋಗಿ ಅವರು ಇಲ್ಲದೇ ಇರುವುದನ್ನು ನೋಡಿ ವಾಪಸ್ ಬರುವಾಗ, ಓ ಸಾರಿ ತನ್ವಿ, ಅವರು ಈಗಿನ್ನೂ ಟೀಚರ್ಸ್ ಕ್ಯಾಬಿನ್ಗೆ ಹೋದರು ಅಂದನು. ಹೀಗೆ ಅವಳ ಹಿಂದೆ ತಾನು ಹೋಗಿ, ಇಲ್ವಾ ಇಲ್ಲಿ, ಹಾಗಾದರೆ ಎಲ್ಲಿ ಹೋದರು, ಅವರು ನಿಜವಾಗ್ಲೂ ಕರೆದ್ರು, ಆದರೆ ತನ್ವಿ ಭಟ್ ಅಂದರೆ ನೀನೇ ತಾನೇ ಎಂದು ಕೇಳಿ ಕಳ್ಳನ ಹಾಗೆ ನಗುವುದು. ತನ್ವಿಯು ನಾನು ಭಟ್ ಅಲ್ಲ ಎಂದರೆ ಹಾಗಿದ್ದರೆ ಪೂರ್ತಿ ಹೆಸರು ಹೇಳು ಬಿಡ್ತೀನಿ ಎಂದು ಸತಾಯಿಸುತ್ತಿದ್ದನು. ಫ್ರೆಂಡ್ಸ್, ನೀವು ತುಂಬ ದಿನದಿಂದ ಕೇಳ್ತಾ ಇದ್ರಲ್ಲ ರಿಷಿ ಅತ್ತಿಗೆ ಎಲ್ಲಿ ಅಂತ, ಇವಳೇ ನಿಮ್ಮ ಅತ್ತಿಗೆ ಮಿಸ್ಸಸ್ ತನ್ವಿ ರಿಷಬ್ ಎಂದು ಅವಳನ್ನು ತೋರಿಸಿ ಹೆಗಲು ಬಳಸಲು ತನ್ವಿ ಕೋಪದಿಂದ, ರಿಷಿ ಅತಿಯಾಯಿತು ನಿನ್ನದು, ಇರೋ ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡ್ತೀನಿ ಎಂದಳು. ನಗುತ್ತಾ, ಹ್ಞೂ ಮಾಡು ಮಾಡು ಮಾಡು, ಇದು ಎಷ್ಟನೇ ಕಂಪ್ಲೇಂಟ್ ಯಾರಿಗೆ ಗೊತ್ತು, ಪ್ರಿನ್ಸಿ ಅದರ ಲೆಕ್ಕನೇ ಇಡೋಲ್ಲ ಎಂದು ಹೇಳಿ ಹೋಗುತ್ತಾ ಹಿಂದಿನಿಂದ ಅವಳ ಜಡೆ ಹಿಡಿದು ಎಳೆದು ಹೋಗುತ್ತಾನೆ.
ತನ್ವಿ ತನ್ನ ಗೆಳತಿಯರ ಹತ್ತಿರ ಅವನ ಬಗ್ಗೆ ವಿಚಾರಿಸಲು, ತನ್ವಿ ಅವನು ಹಾಗೆ ಕಣೆ, ಜಾಸ್ತಿ ಜಗಳ ಆಡಬೇಡ, ಬಿಟ್ಟು ಬಿಡು, ಒಂಥರ ಕ್ರ್ಯಾಕ್, ಅವನು ಚೆನ್ನಾಗಿ ಮಾತನಾಡಿಸಿದಾಗ ಮಾತಾಡು, ಹೀಗೆ ಕಾಲು ಎಳೆದರೆ ಸುಮ್ಮನೆ ಇರು, ವಾಪಸ್ಸು ಏನೂ ಅನ್ಬೇಡ ಎಂದರೂ ತನ್ವಿ ಸುಮ್ಮನಾದಳು. ತನ್ವಿ ಸುಮ್ಮನಾದರೂ ಸಹ ರಿಷಿ ಅವಳ ಬೆನ್ನು ಬಿಡದೆ ಸತಾಯಿಸುತ್ತಿದ್ದನು. ತಾನು ಗಂಡಸಲ್ಲ ಎಂದು ಹೇಳಿಸಿದ್ದನ್ನು ನೆನೆದು ಕ್ರೋಧಗೊಳ್ಳುತ್ತಿದ್ದನು. ಕಾಲೇಜಿನಲ್ಲಿ ತನ್ವಿ ಹಾಗೂ ರಿಷಿಯ ಕೋಳಿ ಜಗಳ ಫೇಮಸ್ ಆಗಿತ್ತು. ನಂತರದ ದಿನಗಳಲ್ಲಿ ರಿಷಿ ತನ್ವಿಯೊಂದಿಗೆ ಜಗಳವಾಡದೆ ಶಾಂತ ಸ್ವಭಾವದವನಾಗಿದ್ದ. ಪರೀಕ್ಷೆಗಳು ಮುಗಿದು ರಿಸಲ್ಟ್ ಬಂದಾಗ ಎಲ್ಲರೂ ಪಾಸಾಗಿದ್ದರು. ಇನ್ನು ಎರಡನೇ ವರ್ಷದ ಬಿ ಕಾಂನಲ್ಲಿ ಕೂಡ ತನ್ವಿ ಶ್ರದ್ಧೆಯಿಂದ ಓದಿ ಒಳ್ಳೆಯ ಅಂಕಗಳನ್ನು ಗಳಿಸಿದ್ದಳು. ಹೀಗೆ ದಿನ ಕಳೆದಂತೆ ಒಂದು ದಿನ ಹೊಸ ವರ್ಷವನ್ನು ರಿಷಿ ಮನೆಯಲ್ಲಿ ಆಚರಿಸುವುದಾಗಿ ಎಲ್ಲರೂ ಡಿಸೈಡ್ ಮಾಡಿದರು. ಅವನು ಎಲ್ಲರಿಗೂ ಆಮಂತ್ರಣ ನೀಡಿದನು. ತನ್ವಿಗೂ ಕರೆದನು. ಅವಳು ಹೋಗ್ಲಿ ಬಿಡು, ಫ್ರೆಂಡ್ ಅಲ್ವಾ, ಈಗ ಎಲ್ಲ ಕೋಪ ಮರೆತಿರಬಹುದು ಎಂದು ಒಪ್ಪಿದಳು. ಆದರೆ ತನ್ವಿ ಅಪ್ಪ ಅಮ್ಮ ಒಪ್ಪಲಿಲ್ಲ. ತನ್ವಿ ಹೊಸ ವರ್ಷ ಆಚರಿಸಿ, ಬೇಡ ಅನ್ನಲ್ಲ, ಇಡೀ ರಾತ್ರಿ ಏನಮ್ಮ ಪಾರ್ಟಿ ಮಾಡೋದು, ಅದು ಅಲ್ಲದೆ ಅವರು ದೊಡ್ಡ ವ್ಯಕ್ತಿಗಳು, ಅವರ ಪಾರ್ಟಿಯಲ್ಲಿ ಗುಂಡು ತುಂಡು ಎಲ್ಲ ಇರುತ್ತೆ, ಹೋಗಬೇಡಮ್ಮ ಎಂದು ತನ್ವಿ ಅಪ್ಪ ಹೇಳಿದರು. ಆದರೂ ಹಠ ಮಾಡಿ ತನ್ವಿ ತನ್ನ ಗೆಳತಿಯರನ್ನು ಕರೆದುಕೊಂಡು ಬಂದಳು ಅಪ್ಪ ಅಮ್ಮನನ್ನು ಒಪ್ಪಿಸಲು. ತನ್ವಿಯ ಫ್ರೆಂಡ್ ರೇಖಾ, ಇಲ್ಲ ಅಂಕಲ್, ಅವರು ಬೇರೆಯೇ ಇರ್ತಾರೆ, ನಮಗೆಲ್ಲ ವೆಜ್ ಇರುತ್ತೆ, ಹಾಗೆ ಕೂಲ್ ಡ್ರಿಂಕ್ಸ್ ಇರುತ್ತೆ, ನಾವು ಇರ್ತೀವಲ್ವಾ ತನ್ವಿ ಜೊತೆ, ಪ್ಲೀಸ್ ಅಂಕಲ್ ಕಳಿಸಿಕೊಡಿ ಎಂದು ಬೇಡಿಕೊಂಡಳು. ಇವಳ ಇನ್ನೊಬ್ಬ ಗೆಳತಿ ಕೂಡ ಹಾಗೆ ಎಂದಳು. ಅವರ ಬಗ್ಗೆ ತಿಳಿದಿದ್ದ ತನ್ವಿ ಅಪ್ಪ ಅಮ್ಮ ಕೊನೆಗೂ ವಿಧಿ ಇಲ್ಲದೆ ಒಪ್ಪಿಕೊಂಡರು. ಅಂಕಲ್, ಆವತ್ತು ಪಾರ್ಟಿ ಮುಗಿಯೋದು ಲೇಟಾದರೆ ತನ್ವಿ ನಮ್ಮ ಮನೆಗೆ ಬರುತ್ತಾಳೆ, ಅಲ್ಲಿಂದ ನನ್ನ ಮನೆ ಹತ್ತಿರ ಇದೆ ಎಂದು ರೇಖಾ ಹೇಳಿದಳು. ಸರಿ ಎಂದು ಒಪ್ಪಿದ ತನ್ವಿಯ ಅಪ್ಪ ಅಮ್ಮ ಇನ್ನೂ ಅಳುಕಿನಲ್ಲೇ ಕಳಿಸಿದ್ದರು ಮಗಳನ್ನ. ಹೊಸ ವರ್ಷದ ಹಿಂದಿನ ದಿನ ಎಲ್ಲರೂ ರಿಷಬ್ ಮನೆಗೆ ಹೋದರು. ತನ್ವಿ ಹಾಗೂ ಗೆಳತಿಯರು ಕೂಡ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಹೋಗಿದ್ದರು. ಅಲ್ಲಿ ಮ್ಯೂಸಿಕ್ ಡ್ಯಾನ್ಸ್ ಎಲ್ಲ ಇತ್ತು. ತನ್ವಿ ಬ್ಲ್ಯಾಕ್ ಲಾಂಗ್ ಡ್ರೆಸ್ನಲ್ಲಿ ಮಿಂಚುತ್ತಿದ್ದಳು. ಯಾರಾದರೂ ಒಮ್ಮೆ ತಿರುಗಿ ನೋಡುವ ಹಾಗೆ ಡ್ರೆಸ್ ಮಾಡಿದ್ದಳು. ಅವಳು ಎಲ್ಲ ಫ್ರೆಂಡ್ಸ್ ಜೊತೆ ಕುಣಿದು ಕುಪ್ಪಳಿಸಿದಳು. ಎಲ್ಲರಿಗೂ ಊಟದ ವ್ಯವಸ್ಥೆ ಇತ್ತು. ತನ್ವಿ ತುಂಬ ಸಂತೋಷದಿಂದ ಕುಣಿದಾಡಿದಳು. ನಾನ್ ವೆಜ್ ಬೇರೆ ವೆಜ್ ಬೇರೆ ಇತ್ತು. ತನ್ವಿ ಹಾಗೂ ಕೆಲವು ಗೆಳತಿಯರು ವೆಜ್ ಊಟ ಮಾಡಿದರು. ಹಾಗೆಯೇ ಕೂಲ್ ಡ್ರಿಂಕ್ಸ್ ಕುಡಿದರು. ರಿಷಬ್ ಎಲ್ಲರನ್ನೂ ಚೆನ್ನಾಗಿ ವಿಚಾರಿಸಿಕೊಳ್ಳುತ್ತಿದ್ದನು. ಹೊಸ ವರ್ಷದ ಅರ್ಧ ಗಂಟೆ ಮುಂಚೆ ಮ್ಯೂಸಿಕ್ ಜೋರಾಗಿತ್ತು. ಯಾವಾಗ ಗಡಿಯಾರದ ಮುಳ್ಳು ಹನ್ನೆರಡಕ್ಕೆ ಬಂತೋ ಎಲ್ಲರೂ ಒಕ್ಕೊರಲಿನಿಂದ ಹೊಸ ವರ್ಷವನ್ನು ಸ್ವಾಗತಿಸಿದರು.
ಎಲ್ಲರೂ ಚಿಯರ್ಸ್ ಮಾಡಿ ಕೂಲ್ ಡ್ರಿಂಕ್ಸ್ ಕುಡಿದರು. ತನ್ವಿ, ಅಯ್ಯೋ ಬೇಡಪ್ಪ ಸಾಕು, ಕೂಲ್ ಡ್ರಿಂಕ್ಸ್ ನನಗೆ ಅಷ್ಟೊಂದು ಹಿಡಿಸಲ್ಲ ಎಂದಳು. ರಿಷಬ್ ಅವಳ ಹತ್ತಿರ ಗ್ಲಾಸ್ ಹಿಡಿದು, ನೋಡು ತನ್ವಿ, ಇದು ಮಾಕ್ಟೇಲ್, ಎಲ್ಲ ಡ್ರಿಂಕ್ಸ್ ಮಿಕ್ಸ್ ಇರುತ್ತೆ ಎಂದು ಬಲವಂತ ಮಾಡಲು ಚೂರು ಅದನ್ನು ಕುಡಿದ ತನ್ವಿ ಮುಖ ಕಿವಿಚಿಕೊಂಡಳು. ಬೇಡ ಬೇಡ ಎನ್ನುತ್ತಿದ್ದರೂ ರಿಷಬ್ ಒಂದು ಗ್ಲಾಸ್ ಪೂರ್ತಿ ಅವಳಿಗೆ ಕುಡಿಸಿದನು. ಸ್ವಲ್ಪ ಹೊತ್ತು ಚೆನ್ನಾಗಿದ್ದ ತನ್ವಿ ಅರ್ಧ ಗಂಟೆಯಲ್ಲಿ ತೂರಾಡಲು ಶುರು ಮಾಡಿದ್ದಳು. ರಿಷಬ್ ಅವಳನ್ನು ಹಿಡಿದು ಯಾಕೆ ಏನಾಯ್ತು ಎನ್ನಲು ಅವಳು ತಲೆ ಸುತ್ತುತ್ತಿದೆ ಎಂದು ಸನ್ನೆ ಮಾಡಿದಳು. ಅವನು ಬಾ ರೂಮಿಗೆ ಹೋಗಿ ರೆಸ್ಟ್ ಮಾಡು ಎಂದು ಎಲ್ಲರ ಮುಂದೆ ಅವಳನ್ನು ಕರೆದುಕೊಂಡು ಮಹಡಿಯ ಮೇಲಿರುವ ತನ್ನ ರೂಮಿಗೆ ಕರೆದುಕೊಂಡು ಹೋಗಿದ್ದನು. ತನ್ವಿ ಮೇಲಿನ ಕೋಪಕ್ಕೆ ಇದೇ ತಕ್ಕ ಸಮಯ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡನು. ಅಲ್ಲಿ ಅವಳನ್ನು ಬೆಡ್ ಮೇಲೆ ಮಲಗಿಸಿ ತಾನೂ ಅಲ್ಲೇ ಒಂದು ಚಿಕ್ಕ ಅಲ್ಮೇರಾದಲ್ಲಿ ಇಟ್ಟ ಡ್ರಿಂಕ್ಸ್ ಕುಡಿದನು. ಅವಳು ಮಲಗಿದ್ದಲ್ಲೇ ಏನೇನೋ ಬಡಬಡಿಸುತ್ತಿದ್ದಳು. ಆಗ ರಿಷಿ ಅವಳತ್ತ ತಿರುಗಿ, ಅರೆ ಬುಲ್ಬುಲ್, ಇವತ್ತು ಸರಿಯಾಗಿ ನಿನಗೆ ತಿಳಿಸಿಕೊಡ್ತೀನಿ ನಾನು ಗಂಡಸೋ ಅಲ್ವೋ ಎಂದು ಎನ್ನುತ್ತಾ ಅವಳ ಮೇಲೆ ಎರಗಿದನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.